ಸ್ನೇಹಿತರೆ, ನಿಮ್ಗೆ ಒಂದು ಹೇಳ್ತೀನಿ, ನಾವೇನೋ ಇಲ್ಲಿ ಬಂದ್ಬಿಟ್ಟು ಬೇರೆ ಧರ್ಮಕ್ಕೆ ಆ ಥರ ಏನು ಸಪೋರ್ಟ್ ಮಾಡೋದು ಆ ಥರ ಏನೂ ಇಲ್ಲ. ಶುಭ ಮುಂಜಾನೆ ಎಲ್ರಿಗೂ. ಮತ್ತೆ ಪ್ರಯಾಣ ಸ್ಟಾರ್ಟ್ ಮಾಡಿದ್ದೀವಿ. ಫುಲ್ಲು ಬಾಡಿ ಪೇನ್ ಬಂದ್ಬಿಟ್ಟಿದೆ. ನಿನ್ನೆ dubai ಮರೀನಾ ಕ್ರೂಸು ಅಲ್ಲಿ ಇಲ್ಲಿ ಅಂತ ದುಬೈಯಲ್ಲಿ ಓಡಾಡಿ ಓಡಾಡಿ ಮೈಕೈ ಎಲ್ಲ ತುಂಬ ತುಂಬ ನೋವ್ತಾ ಇದೆ. ಜೊತೆಗೆ ರಣ ಬಿಸಿಲು, ಈ ದೇಶದಲ್ಲಿ ಬಿಸಿಲು ಮರಳು ಇದು ಎರಡು ಬಿಟ್ಟು ಇನ್ನೆಲ್ಲ ಓಕೆ ಅಲ್ಲ ರೋಹನ್?
ಎಷ್ಟು ಸುಡ್ತಾ ಇದೆ ಅಂದ್ರೆ ನೋಡಿ, ಬಸ್ ಸ್ಟ್ಯಾಂಡ್ ಅಲ್ಲಿ ನಿಂತ್ಕೊಳ್ಳೋಕೆ ಅವ್ರು AC ಮಾಡಿ ಇಟ್ಟಿದ್ದಾರೆ.
ನೋಡಿ ಬನ್ನಿ, ಒಂದು ವ್ಯವಸ್ಥೆ ತೋರಿಸ್ತೀನಿ. ಇಲ್ಲೇ ಇತ್ತು ವ್ಯವಸ್ಥೆ, ತೋರಿಸಿರ್ಲಿಲ್ಲ. ನೋಡಿ ವ್ಯವಸ್ಥೆ ನೋಡಿ, ರಸ್ತೆ ಯಾವ ಥರ ಇದೆ ನೋಡಿ. ಫಸ್ಟು ರಸ್ತೆ ಕಾಮಗಾರಿಗಳು ಒಂದು ಸಣ್ಣ, ಅಂದರೆ ಇದು ತುಂಬ ಮೇನ್ ಸಿಟಿನೂ ಅಲ್ಲ, ಓಲ್ಡ್ dubai ಇದು. ನೋಡಿ ಒಂದು ರಸ್ತೆ ಯಾವ ಥರ ರಸ್ತೆ ಇದೆ ನೋಡಿ. ನೋಡಿ ಇದು ಮುನ್ಸಿಪಾಲ್ಟಿ, ನೋಡಿ ಇಲ್ಲಿ ಬರ್ದಿದೆ dubai ಮುನ್ಸಿಪಾಲಿಟಿ ಡಸ್ಟ್ಬಿನ್ನು, ಓಕೆನಾ? ಜೊತೆಗೆ ಇಲ್ಲಿ ನೋಡಿ ಇದೇನು ರೋಹನ್, ರೂಟ್ ಮ್ಯಾಪು.
ಪ್ರಾಪರ್ ಆಗಿ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ, ಎಲ್ಲೆಲ್ಲಿದೆ, ಯಾವ್ಯಾವ ಟೈಮಿಂಗ್ಸ್ ಬರುತ್ತೆ.
ಹೌದೌದು, ನಮ್ಮ ಬೆಂಗಳೂರಲ್ಲಿ ಯಾವ ಬಸ್ ನಂಬರು ಎಲ್ಲಿಗೆ ಹೋಗುತ್ತೆ ಹೆಣಗಾಡ್ತಾರೆ ಆಕ್ಚುಲಿ ಜನ, ನಾನು ಕೇಳಿದ್ದೀನಿ. ಎಲ್ಲದಕ್ಕಿಂತ ಮೇಯ್ನ್ ಆಗಿ ನೋಡಿ ಇದು ಬಸ್ ಸ್ಟ್ಯಾಂಡ್ ಆಕ್ಚುಲಿ ಸ್ನೇಹಿತರೆ. ನೋಡಿ ಎಷ್ಟು ಕ್ಲಾಸ್ ಆಗಿದೆ ಇಲ್ಲಿ, ಯಾವುದೇ ರೀತಿ ಪೊಲಿಟಿಷಿಯನ್ ಫೋಟೋ ಇಲ್ಲ, ಮುಖ್ಯವಾಗಿ ಗಮನಿಸಿ. <laughs> ಹಲೋ ರೋಹನ್, ನೋಡಿ ಎಲ್ಲ ಬಂದು ಕ್ಲೀನಾಗಿ ಈ ಥರ ಓಪನ್ ಮಾಡ್ತಾರೆ. ಓಪನ್ ಮಾಡಿ ಒಳಗಡೆ ಹೋದ್ರೆ ರೋಹನ್ ಕಂಪ್ಲೀಟ್ ಚಿಲ್ಡ್ ಏರ್ ಇದೆ ಆಕ್ಚುಲಿ, ಫುಲ್ ಏರ್ ಕಂಡೀಷನ್. ನೀವು ರಾತ್ರಿ ಏನಾದ್ರೂ ಇದ್ರ ಒಳಗೆ ಕುತ್ಕೊಂಡಿದ್ದೀರಾ, ಡ್ರೈವರಿಗೆ ಇನ್ಫಾರ್ಮೇಶನ್ ಕೊಡಬೇಕು ಅಂದ್ರೆ ಈ ಬಟನ್ ಪ್ರೆಸ್ ಮಾಡಿದ್ರೆ ಆಯ್ತು, ಸ್ಟಾಪು ಗೋಗೆ. ನೋಡಿ ಪ್ರಾಪರ್ ಸಿಟ್ಟಿಂಗು. ನೋಡಿ ಬಸ್ ಇಲ್ಲಿಗೆ ಬಂದು ನಿಂತ್ಕೊಂತಾನೆ ಈ ಥರ. ನೋಡಿ ಎಷ್ಟು ಕ್ಯೂಟಾಗಿ ಬಸ್ ಬಂದು ನಿಂತ್ಕೊಳ್ಳುತ್ತೆ ಅಂತ. ನೋಡಿ ಕ್ಲಾಸಾಗಿ ಡ್ರೈವರ್ ಬಂದು ಅಫಿಷಿಯಲ್ ಆಗಿ ಕರ್ಕೊಂಡು ಹೋಗ್ತಾ ಇರ್ತಾನೆ.
ಸ್ನೇಹಿತರೆ, ನಿಮಗೊಂದು ಡಿಫ್ರೆಂಟ್ ಸರ್ಪ್ರೈಸ್ ಇದೆ. ಆನ್ the ವೇನೆ ನಾವು ಸಂಪೂರ್ಣವಾಗಿ ಕಾಸ್ಟ್ಯೂಮ್ ಚೇಂಜ್ ಮಾಡಿಕೊಂಡು dubai ಶೇಖ್ಗಳಾಗ್ಬಿಟ್ಟಿದೀವಿ.
ಸ್ನೇಹಿತರೆ ನಡ್ಕೊಂಡು ಹೋಗ್ತಾ ಇದೀವಿ. ಹೇಳ್ರು ಎಲ್ಲಿಗೆ ಹೋಗ್ತಿದೀವಿ, ಏನು ಎತ್ತ ಅಂತ.
ಸ್ವಲ್ಪ ಹಿಸ್ಟಾರಿಕ್ ಓಲ್ಡ್ ದುಬೈದು ಹಿಸ್ಟ್ರಿ ಇದೆ ಅಂತ ಇಲ್ಲಿ.
ರೋಹನ್ ಒಂದು ಕ್ಯಾಬ್ ಕೂಡ ಬುಕ್ ಮಾಡಿಲ್ಲ, ಫುಲ್ಲು ನಟರಾಜ ಎಕ್ಸ್ಪ್ರೆಸ್ಸಲ್ಲೇ ಕಂಪ್ಲೀಟ್ ಓಲ್ಡ್ dubai ಟೂರ್ ಮಾಡಿಸ್ತಾ ಇದ್ದಾನೆ.
ಸ್ನೇಹಿತರೆ ನಾವೀಗಿರೋ ಪ್ಲೇಸ್ ಬಂದ್ಬಿಟ್ಟು ಅಲ್ ಫಹೀದ್ ಹಿಸ್ಟೋರಿಕಲ್ ನೈಬರ್ಹುಡ್ ಅಂತೇಳಿ ನೋಡ್ಬೋದು. ನೋಡಿ ರೋಹನ್, ನೋಡ ಫೋನ್ ಬೂತ್ ನೋಡ ಹೆಂಗಿದೆ ನೋಡಿ ಸ್ನೇಹಿತರೆ, ಫೋನ್ ಬೂತು ಇಲ್ಲೇ ನೋಡಿ ಸ್ನೇಹಿತರೆ. ಇದು ಬಂದ್ಬಿಟ್ಟು ಒಂದು STD ಬೂತು, ಎಷ್ಟು ಚೆನ್ನಾಗಿ ಕನ್ಸ್ಟ್ರಕ್ಟ್ ಮಾಡಿದ್ದಾರೆ ಅವ್ರ ಸ್ಟೈಲಲ್ಲಿ. ಆಕ್ಚುಲಿ ಅಲ್ ಫಹೀದಿ ಹಿಸ್ಟೋರಿಕಲ್ ನೈಬರ್ಹುಡ್ ಅಂತೆ. ಎಲ್ಲ ಮರಳಲ್ಲೇ ಮಾಡಿರೋದು ರೋಹನ್. ಇದು ಡೆಸರ್ಟ್ ಸ್ಯಾಂಡನ್ನೇ ಉಪಯೋಗಿಸಿ ಕಟ್ಟಿರೋ ನಗರ. ಏನ್ ರೋಹನ್ ಇದು? ಖಂಜರ್ ಮ್ಯೂಸಿಯಂ ಅಂತೆ ರೋಹನ್. ಖಂಜರ್ ಮ್ಯೂಸಿಯಂ ಅಂದ್ರೆ ನೋಡು, ಖಡ್ಗಗಳ ಮ್ಯೂಸಿಯಂ ಅಂತ, ವೈಟ್ ಅಲ್ ಖಂಜರ್ ಅಂತ. ಸೊ ಹೋಗ್ತಾ ಇದೀವಿ ಒಳಗೆ, ಬನ್ನಿ ನೋಡೋಣ ಏನೇನಿದೆ ಅಂತ. ಟಿಕೆಟ್ ತಗೊಬೇಕಾಗತ್ತೆ, 5 ದಿನಾಮ್ಸು.
ಕಂಜರ್ ಅಂದ್ರೆ ಗೊತ್ತಿದೆ ಅನ್ಕೊಂತೀನಿ. ನೋಡಿ, ಇದು ಎಮಿರೇಟಿಸ್ ಅವರು ಇದ್ದಿದ್ದಂತಹ ಅವ್ರದ್ದು ಫೋಟೋಗಳು, ಹಳೆಯ ಫೋಟೋಗಳು ನೋಡಿ ಯಾವ್ಯಾವ ರೀತಿ. ಇದು ಅಷ್ಟೇ ಖಡ್ಗ ಇಟ್ಕೊಳ್ಳೋಂಥದ್ದು ಕಂಜರ್. ಕಂಜರ್ ಅಂದ್ರೆ ಚಾಕು ಥರ ಬರುತ್ತೆ, ಡ್ಯಾಗರ್ ಅಂತಾನೂ ಕರೀತಾರೆ ನೋಡಿ. ಈ ಥರ ಡ್ಯಾಗರ್ಗಳನ್ನೆಲ್ಲ ಅವ್ರು ಬಳಸ್ತಾ ಇದ್ರು. ಬ್ರೋ, ಒಂದು ಕಂಜರ್ ಬೇಕು ಅನ್ನಿಸ್ತಿದೆ ಶೆಗ್ಗೆ. ನೋಡಿ ಸ್ನೇಹಿತರೆ, ಯಾವ್ಯಾವ ಥರದ್ದು ಉಪಕರಣಗಳನ್ನ ಬಳಸ್ತಾ ಇದ್ರು. ಡ್ಯಾಗರ್ ಮೇಕರ್ ಟೂಲ್ಸ್ ಅಂತ, ಡ್ಯಾಗರ್ ಮೇಕ್ ಮಾಡೋದಕ್ಕೆ ಟೂಲ್ಸ್ ಎಲ್ಲ ಬಳಸ್ತಾರ ರೋಹನ್. ಇದೆಲ್ಲ ನೋಡಿ ಸ್ನೇಹಿತರೆ, ಕಂಜರ್ದೇ ಇದೆಲ್ಲ. ಈ ತರ ಡ್ರೆಸ್ಸಿಗೆ ಆ ಥರ ಕಂಜರ್ ಹಾಕಬೇಕು ರೋಹನ್, ಅವಾಗಲೇ ವ್ಯಾಲ್ಯೂ. ನೋಡಿ, ನಂತರನೇ ಕಾಣಿಸ್ತೀಯ ನೀನು. ಅಣ್ಣ ಅಣ್ಣ. ನೋಡಿ ಸ್ನೇಹಿತರೆ, ನಮ್ ಥರನೇ ಇಲ್ವಾ ಎಲ್ಲ? ನೋಡಿ, ನಮ್ದೇ ಬ್ರೋ ಇದೆಲ್ಲ.
ನಮ್ಮ ತಾತ.
ರೋಹನ್ ಅವ್ರ ತಾತ ಅಂತಿದ್ದು, ಹೌದಾ ರೋಹನ್?
ನನ್ನ ಮೇಲೆ ಆಣೆ ಇಟ್ಟು.
ಏನ್ ರೋಹನ್ ಏನೋ ಹೇಳ್ತಿದ್ಯಾ?
ನಾನು ಚಿಕ್ಕವನಿದ್ದಾಗ ಈ ಥರ ಇದ್ದೆ ನೋಡಿ.
ಏ ನೋಡೋಣ, ಹೌದು ಕಣೋ, ಕರೆಕ್ಟಾಗಿ ಮ್ಯಾಚ್ ಆಗ್ತಿದೆ. ಇದು ನಿನ್ ಥರನೇ ಇದೆ ಕಣೋ, ನೋಡಿ.
ಅದೇ ನಾನು 5 ಇಯರ್ಸು, ಅದು 7 ಇಯರ್ಸು.
ಇದು 5 ಇಯರ್ಸ್ ರೋಹನ್ ಫೋಟೋ, ಇದು 7 ಇಯರ್ಸ್. ಡ್ಯಾಗರ್ ಎಲ್ಲೋ?
ನಮ್ಮ ತಾತ ನೋಡಿ.
ಇದು ರೋಹನ್ ಅವ್ರ ತಾತ ಅಂತೆ, ಮುತ್ತಾತ ಇದು. ಇವರೇ ತಾನೇ dubai ಶೇಖು. ಈ ಥರದೊಂದು ಫೋಟೋ ಹಾಕ್ತಾರೆ ನಿಮ್ದು. ಕೋವಿ ಕೋವಿ ನೋಡು, ಕೋವಿ. Rohan, rhino horn, real rhino horn ಸ್ನೇಹಿತರೆ ಇದು. ನೋಡಿ ಹೆಂಗಿದೆ. ಗೌರ್ಮೆಂಟು ಬ್ಯಾನ್ ಮಾಡಿದೆ, ಅದಕ್ಕೆ ಯೂಸ್ ಮಾಡ್ತಿಲ್ಲ, ಅದರ್ವೈಸ್ ಅದನ್ನೇ ಯೂಸ್ ಮಾಡ್ತಾ ಇದ್ದೀವಿ ಇವರು. ನೋಡಿ ಡಿಸೈನ್ಸ್ ನೋಡಿ ರೋಹನ್, ಡ್ಯಾಗರ್.
ಡಿಫ್ರೆಂಟ್ ಡಿಫ್ರೆಂಟ್ ಡ್ಯಾಗರ್ಗಳನ್ನೆಲ್ಲ ಈ ಕಂಜರ್ ಮ್ಯೂಸಿಯಮಲ್ಲಿ ನೋಡಿಕೊಂಡು ಹೊರಗಡೆ ಬಂದರೆ ಒಂದು ಬ್ಯೂಟಿಫುಲ್ ಕೆಫೆ ಇತ್ತು. ರೋಹನ್ ನಾನು ಮೆನು ನೋಡೇ ತಲೆ ಕೆಡಿಸ್ಕೊಂಡ್ಬಿಟ್ಟು ಸೈಲೆಂಟಾಗಿ ಹೊರಗೆ ಬಂದ್ವಿ.
ಸಂಪೂರ್ಣವಾಗಿ ಹೆರಿಟೇಜ್ ವಿಲೇಜ್ ಸ್ನೇಹಿತರೆ, ಕಂಪ್ಲೀಟ್ ಮರಳು ಗಾರ್ಡನ್ ಮರಳಲ್ಲೇ ಕಟ್ಬಿಟ್ಟಿದ್ದಾರೆ. ಇಲ್ಲಿ ಸ್ಟೇ ಎಲ್ಲ ಇರೋ ರೀತಿ ಇದೆ ಅಲ್ಲ ರೋಹನ್? ಹಿಂದೆ ನೋಡಿ ಮಸೀದಿ ಕಾಣಿಸ್ತಿದೆ, ಸಿಮೆಂಟೇ ಬಳಸಿಲ್ಲ, ಮರಳು ಹಾಕಿ ಕಟ್ಬಿಟ್ಟಿದಾರಪ್ಪ ಕ್ಲೀನಾಗಿ.
ಈ ಹಿಸ್ಟಾರಿಕ್ ಕಲ್ಚರಲ್ ವಿಲೇಜ್ ನಡುವೆ ಕಿಲೋಮೀಟರ್ ಗಟ್ಟಲೆ ಅಂತೂ ಡೆಫಿನೆಟ್ಲಿ ನಡೆದ್ಬಿಟ್ವಿ. ಈ ಓಣಿಗಳ ಮಧ್ಯೆ ಒಂದು ವಿಶಾಲವಾದ ಪ್ಲೇಸ್ ಇಟ್ಟಿದ್ದಾರೆ. I think ಇಲ್ಲಿ ಕಲ್ಚರಲ್ ಪ್ರೋಗ್ರಾಮ್ಸ್ ಏನಾದ್ರು ನಡೆದ್ರೆ ಡೆಫಿನೆಟ್ಲಿ ಇಲ್ಲೇ ಮಾಡೋದು ಅಂತ ಅನ್ನಿಸ್ತಾ ಇದೆ. ರೋಹನ್ ನೋಡಿ 360 ವ್ಯೂ ತೋರಿಸ್ತಾ ಇದ್ದಾರೆ ನಿಮಗೆ. ಇಲ್ಲಿಂದ ನಾವು ಮುಂದೆ ಒಂದು ಒಳ್ಳೆ ಪ್ಲೇಸ್ ನಿಮಗೆ ತೋರಿಸ್ಬೇಕು ಅಂತ ಹೋಗ್ತಾ ಇದೀವಿ. ಏನಿರ್ಬೋದು ಥಿಂಕ್ ಮಾಡಿ.
ಸ್ನೇಹಿತರೆ, ನಾವು ಈಗ ದುಬೈನ ಹೆರಿಟೇಜ್ ಸಿಟಿಯಲ್ಲಿರುವ ಒಂದು ಕಾರ್ಪೆಟ್ ಮಳಿಗೆಯಲ್ಲಿದ್ದೀವಿ. ನೋಡ್ಬೋದು ಸ್ನೇಹಿತರೆ, ತರಹೇವಾರಿ ಕಾರ್ಪೆಟ್ಗಳಿದೆ, ಯಾವ್ಯಾವ ರೀತಿ ಡಿಸೈನ್ ಬೇಕು ಎಲ್ಲ ಇದೆ. ಇಂಡಿಯಾದಲ್ಲಿ ತುಂಬ ಜನ ಕಾರ್ಪೆಟ್ಸ್ ಎಲ್ಲ ಬಳಕೆ ಮಾಡ್ತೀರಲ್ವಾ, ದುಬೈಗೆ ಬಂದರೆ ಕಾರ್ಪೆಟ್ ಏನಾದ್ರು ಬೇಕು ಅಂದರೆ ನೀವು ಇಲ್ಲಿ dubai ಹೆರಿಟೇಜ್ ಸಿಟಿಗೆ ಭೇಟಿ ಕೊಟ್ಟರೆ ಇಲ್ಲಿ ಕಾರ್ಪೆಟ್ ಸಿಗತ್ತೆ. ಬನ್ನಿ ಶಾಪ್ ಓನರ್ನು ಮಾತಾಡ್ಸೋಣ, ಈ ಕಾರ್ಪೆಟ್ ಇದು ಲೈಕ್ ಕಾರ್ಪೆಟ್ಗಳ ಬಗ್ಗೆ ತಿಳ್ಕೊಳ್ಳೋಣ. ಕಾರ್ಪೆಟ್ ಅಂದರೆ ನೆಲಹಾಸು, ಕನ್ನಡದಲ್ಲಿ ಸ್ಪಷ್ಟವಾಗಿ ನೆಲಹಾಸು ಅಂತ ಕರೀತಾರೆ. ನೋಡಿ, ಇವರೇ actually shop owner. Hello sir, ನಮಸ್ತೆ. ನಮಸ್ತೆ. Yeah, your good name sir?
How are you? This all make this handwork, this Allah name, Quran.
Yeah, we are good, we are from India. Yeah, please say hi.
How are you?
Hi to.
How are you?
Yeah, okay, everything is from Syria.
Dubai.
ಸ್ನೇಹಿತರೆ, ಸಿರಿಯಾ ದೇಶ ಗೊತ್ತಿರ್ಬೋದು, ಕೇಳಿರ್ತೀರಾ. ಮಹಿಳಾ ಕಮಾಂಡೋಗಳಿಗೆ ಸಿರಿಯಾ ದೇಶ ತುಂಬಾ ಫೇಮಸ್ಸು, ಅಲ್ಲಿದೆ ಇದು.
This table,
ನೋಡಿ, ಸಿರಿಯಾದಲ್ಲಿರೋ ಹೆಣ್ಣು ಮಕ್ಕಳು ನೇಯ್ಗೆ ಮಾಡಿರುವಂತ ಟೇಬಲ್ ಮೇಲೆ ಹಾಸುವಂತಹ ಬಟ್ಟೆ ಸ್ನೇಹಿತರೆ. ನೋಡಿ ಎಷ್ಟು ಡಿಸೈನಿಂಗ್ ಆಗಿ ಮಾಡಿದ್ದಾರೆ ಅಂತ. Everything is here hand made, right? ನೋಡಿ ಸ್ನೇಹಿತರೆ, ಎಷ್ಟು ಸುಂದರವಾಗಿದೆ. ಇದರಲ್ಲಿ ನೋಡಿ ಕಲೆನ ನೀವು ನೋಡ್ಬೋದು.
this angle,
This is ಇದನ್ನ ಗೋಡೆ ಮೇಲೆ, ಅಂದ್ರೆ ಗೋಡೆ ಮೇಲೆ wall hanger actually. This is very nice sir. ಸ್ನೇಹಿತರೆ, ಮತ್ತೆ ನಾವು ಇವ್ರಿಗೆ ನೇರವಾಗಿ ಹೇಳಿದ್ವಿ, ನಾವಿಲ್ಲಿ ಕಾರ್ಪೆಟ್ಗಳನ್ನ ನೋಡಕ್ ಬಂದಿದ್ದೀವಿ, ತೋರಿಸ್ತೀರಾ ಅಂತ. ತುಂಬಾ ಖುಷಿಯಾಗಿ "Okay, I will show it" ಅಂತ ಅಂದ್ರು. ನೋಡಿ ಸ್ನೇಹಿತರೆ, ಇದು 25 ದಿನ ಬೇಕಂತ ಈ ತರದೊಂದು ವಾಲ್ ಚಾದರ್ ಮಾಡ್ಲಿಕ್ಕೆ. ಸ್ನೇಹಿತರೆ ನೋಡಿ, ಮುಸಲ್ಮಾನರ ಅಲ್ಲ ಅಂತ ದೇವರೇನಿದೆ ಅದರ 98 ಹೆಸರುಗಳು ಇದರಲ್ಲಿ ಇದೆಯಂತೆ. ಸ್ನೇಹಿತರೆ, ಇದೆಲ್ಲ ನೀವು ಮುಸಲ್ಮಾನರಾಗಿದ್ರೆ ನಿಮಗೆ ಕ್ಲೀನಾಗಿ ಅರ್ಥ ಆಗುತ್ತೆ. ಇದು ಕೂಡ ಹ್ಯಾಂಡ್ ಮೇಡ್. ಇದು is also One week, one week ಬೇಕಂತ ಇದೊಂದು ರೆಡಿ ಮಾಡ್ಲಿಕ್ಕೆ.
One week. One week.
Very nice sir, very nice.
This is all done by
ನೋಡಿ ರೋಹನ್, ಏನ್ ಅನ್ನಿಸ್ತಿದೆ? ಓ, ನೇಚರ್ನೇ ಬರ್ದ್ಬಿಟ್ಟಿರಲ್ಲ ರೋಹನ್. ಸಮುದ್ರ, ದಡ, ಆ ಕಡೆ ಕೋಟೆ.
ಖುಷಿ ಆಗೋಯ್ತು ನೋಡಿ.
ಮನುಷ್ಯನ ಕೈಲಿ ಸಾಧ್ಯ ಇಲ್ಲ ಅನ್ನೋದೇ ಯಾವ್ದು ಇಲ್ವಲ್ಲ. ರೋಹನ್, ಏನ್ ಅನ್ಸ್ತಿದೆ ನಿನಗೆ ಈ ಕಲೆ ನೋಡಿದ್ರೆ?
ಈಗ ಒಂದೊಂದ್ ರೀಜನ್ ಅಲ್ಲಿ ಒಂದೊಂದ್ ಕಲೆಗಳಿರುತ್ತೆ. ಬಟ್ ನಮಗ್ ಮೇಜರ್ ಏನಂದ್ರೆ ಲೈಕ್ ಟೂರಿಸ್ಟ್ ಅವರೆಲ್ಲ ಬೈ ಮಾಡ್ಬೇಕು. ಯಾಕಂದ್ರೆ ಈ ಕಲೆನ ಎನ್ಕರೇಜ್ ಮಾಡಿಲ್ಲ ಅಂದ್ರೆ ಅಲ್ಲಲ್ಲೇ ಸತ್ತೋಗ್ಬಿಡುತ್ತೆ.
ಸ್ನೇಹಿತರೆ, ನಿಮ್ಗೆ ಒಂದ್ ಹೇಳ್ತೀನಿ, ನಾವೇನೋ ಇಲ್ಲಿ ಬಂದ್ಬಿಟ್ಟು ಬೇರೆ ಧರ್ಮಕ್ಕೆ ಆ ಥರ ಏನು ಸಪೋರ್ಟ್ ಮಾಡೋದು ಆ ಥರ ಏನು ಇಲ್ಲ. ನಮ್ಮದೇನು ಅಂದ್ರೆ ಬೇರೆ ಬೇರೆ ಪ್ರದೇಶಗಳಲ್ಲಿ ಯಾವ್ಯಾವ ರೀತಿ ನೀತಿ, ಆಚಾರ ವಿಚಾರ, ಕಲೆ, ಸಂಸ್ಕೃತಿ, ವಾಸ್ತುಶಿಲ್ಪ ಅನ್ನೋದಿದೆ ಅನ್ನೋದನ್ನ ನೋಡೋದು, ಆನಂದಿಸೋದು, ಜೊತೆಗೆ ನಿಮಗೆ ತೋರ್ಸೋದು, ಆ ಕೆಲಸದಲ್ಲಿ ನಿರತರಾಗಿದ್ದೀವಿ. ಯಾಕೆಂದ್ರೆ ಕಮೆಂಟ್ ಮಾಡ್ತಿದಾರೆ ತುಂಬಾ ಜನ, ಎಲ್ಲಿ ಹೋದ್ರು ಏನದು ಜೈಸಾ ವೇಶ್ ವೈಸಾ ದೇಶ್. Yeah, it's okay, it's okay. ನೋಡಿ ಸ್ನೇಹಿತರೆ, ಇವನು ಕೂಡ ಅತ್ಯಂತ ಕಿರಿಯ shop keeper, marketing, very good marketing person ಇವರು. Show me your machine. ನೋಡಿ, 18 ವರ್ಷದ ಹುಡುಗ ನೇಯ್ಗೆ ಅವನ ಸಂಸ್ಕೃತಿಯನ್ನ ಯಾವ ರೀತಿ ಮುಂದುವರ್ಸ್ಕೊಂಡು ಹೋಗ್ತಾನಲ್ಲ ರೋಹನ್. ನೋಡಿ, how speed, ನೋಡಿ ಎಷ್ಟು ಸ್ಪೀಡ್ ಇದಾನೆ ಅಂತ ನೋಡಿ. Very nice, very nice, very nice.
ಈ ಅಂಗಡಿಲಿ ನನಗೆ ರೋಹನ್ಗೆ ಏನೇನು ಬೇಕೋ ಎಲ್ಲ ಪರ್ಚೇಸ್ ಮಾಡ್ಕೊಂಡ್ವಿ. ಬನ್ನಿ, ಈಗ ರೋಹನ್ ಎಲ್ಲಿದ್ದಾನೆ ನೋಡೋಣ.
ನೋಡಿ ಸ್ನೇಹ, ರೋಹನ್ಗೆ ಗಾಬರಿ ಆಗ್ಬಿಟ್ಟೆ, ಗಿಟಾರ್ ಎಲ್ಲ ಬಾರಿಸ್ತಾನೆ, ಇದನ್ನು ಕೈ ಕೊಟ್ಬಿಟ್ಟಿದೀವಿ. ಸೊ ಹಾಗೆ ಈಗ ಸ್ನೇಹಿತರೆ, ಈಗ ನೋಡಿ ಒಂದು ವಿಶೇಷವಾದ ಒಂದು ಸಂಗೀತ ಉಪಕರಣವನ್ನು ತೋರಿಸ್ತೀನಿ. ನಾನು ಇದೇ ಫಸ್ಟ್ ನೋಡಿದ್ದು. ಇಲ್ಲಿ ಮ್ಯೂಸಿಷಿಯನ್ ಏನು ಇದ್ರು, ಯಾವ ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟ್ ಇದು? ಯಾರು ಮ್ಯೂಸಿಕ್ನ ಕದಿಬೇಡಿ, ಕಾಪಿರೈಟ್ ಹಾಕ್ಬಿಡ್ತೀವಿ.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಸಿರಿಯನ್ ಹ್ಯಾಂಡ್ ಮೇಡ್ ಸೋಪ್ ನೋಡಿ, ಹ್ಯಾಂಡ್ ಮೇಡ್ ಸೋಪ್ ಇದು ಹೇಗಿದೆ, ಡಿಫ್ರೆಂಟ್ ಸ್ಮೆಲ್ಲು. ಅಲ್ಲ ಬ್ರೋ, ರೆಂಟೇ ಕೊಟ್ಟಿಲ್ಲಲ್ಲ ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟಿಗೆ. ಸೊ ಸ್ನೇಹಿತರೆ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ ನೋಡಿ, ಇದೇ ಆ ಶಾಪು. ಶಾಪ್ ನೇಮು ಜದ್ನಾ ಅಂತ. ಆ dubai ಹೆರಿಟೇಜ್ ನೈಬರ್ಹುಡ್ನಲ್ಲಿ ಇರೋದಿದು. ನೋಡಿ ಸ್ನೇಹಿತರೆ, ಇದಿದೆಲ್ಲ ವಾಲ್, ಹಳೇ ವಾಲ್ ಇದು. ಇದನ್ನು ಕೂಡ ಎಷ್ಟು ರೀತಿ ಎಷ್ಟು ಕ್ಲೀನಾಗಿ ಸಂರಕ್ಷಣೆ ಮಾಡಿಟ್ಟಿದ್ದಾರೆ ನೋಡ್ರಿ ರೋಹನ್. ಇದು ದುಬೈನ ಗಡಿ ಇದ್ದಂಗೆ ಸ್ನೇಹಿತರೆ, ಹಳೇ ಗಡಿ ಇದು. ಗಡಿ ಅಂದ್ರೆ ಗೊತ್ತಲ್ವಾ, ಗ್ರೇಟ್ ವಾಲ್ ಆಫ್ ಚೈನಾ ಇದೆ ಅಲ್ವಾ, ಆ ಥರ ಗ್ರೇಟ್ ವಾಲ್ ಆಫ್ dubai ಥರ ಇದು. ಇದನ್ನು ಕೂಡ ಸಂರಕ್ಷಣೆ ಮಾಡಿ ಇಟ್ಟಿದ್ದಾರೆ ಈ ಹೆರಿಟೇಜ್ dubai ನೈಬರ್ಹುಡ್ನಲ್ಲಿ. ಸ್ವಚ್ಛತೆ ಮಾತ್ರ ಎಲ್ಲಂದ್ರಲ್ಲಿ ಎದ್ದು ಕಾಣುತ್ತೆ ನೋಡ್ರಿ ರೋಹನ್, ಅದು ಮಾತ್ರ ಅಲ್ವಾ, ಒಂದು ಪೇಪರ್ ಕೂಡ ಸಿಗಲ್ಲ ನೋಡಿ, ಸ್ವಚ್ಛವಾಗಿ ಇಟ್ಕೊಂಡಿದ್ದಾರೆ. ನಮ್ ನಮ್ ದೇಶನ ಸ್ವಚ್ಛವಾಗಿ ಇಟ್ಕೊಬೇಕು, ಸುಂದರವಾಗಿ ಇಟ್ಕೊಬೇಕು ಅಂತ ನಮ್ಮೊಳಗೆ ಬರಬೇಕು.
ನಾವು Dubai ಹೆರಿಟೇಜ್ ಸಿಟಿ ಒಳಗಡೆ ಇನ್ನೊಂದು ವಿಶೇಷವಾದಂಥ ಸ್ಥಳದೊಳಗೆ ಹೋಗ್ತಾ ಇದ್ದೀವಿ. ಬನ್ನಿ ಹೋಗೋಣ. ನೋಡಿ, ಎಂಟ್ರಿ ಆದ ಕೂಡಲೇ ಇಲ್ಲಿ ನಮಗೊಂದು ವರ್ಣ ಚಿತ್ರ ನಮ್ಮನ್ನು ಸ್ವಾಗತ ಮಾಡ್ತಾ ಇದೆ. ಇದು ಆರ್ಟ್ ಗ್ಯಾಲರಿ ಆ್ಯಕ್ಚುಲಿ. ನೋಡ್ಬೋದು, ಚಿತ್ರ ವಿಚಿತ್ರವಾಗಿ ಚಿತ್ರಗಳನ್ನೆಲ್ಲ ಬಿಡಿಸಿದ್ದಾರೆ. ನೋಡಿ, ಇದೆಲ್ಲ ಪೇಂಟಿಂಗ್ಸ್, ಎಷ್ಟು ಬಣ್ಣಗಳನ್ನ ಅಡಗಿದೆ ನೋಡಿ ಇದೊಂದ್ರಲ್ಲಿ. ನೋಡಿ, ಇದು ಅವರು ವರ್ಕ್ಶಾಪ್ ಆ್ಯಕ್ಚುಲಿ. ಇದು ನೋಡಿ, ಇದು ಈಗ ತಯಾರಾಗ್ತಾ ಇದೆ. ಈ ಚಿತ್ರನ ಇದ್ರ ಮೇಲೆ ಮೂಡಿಸೋ ಪ್ರಯತ್ನ ಇದೆ ಅವ್ರದ್ದು. Hello sir, you are from here sir?
Yes. No, no, no. I'm from India, Kerala, especially Kerala.
Kerala. Oh, ಮಲಯಾಳಿ ಆಣೋ?
Yeah,
okay okay. In Kerala ಎವಡೆ? ಕೊಚ್ಚಿಯಾ?
കേരളയിൽ പട്ടാമ്പി.
ಹಾಂ, ನಂದು ಬ್ಯಾಂಗ್ಳೂರ್.
നിങ്ങളുടെ ബാംഗ്ലൂര് തലക്കെടുത്ത്.
ಹಾಂ ಹಾಂ,
ಹೋಗೋಣ ಹೋಗೋಣ, come on.
ಹೆಂಗೆ ಬ್ರೋ? ಮಲಯಾಳಮ್ಮು ಅರ್ಧ ಬರ್ಧ ಕಲ್ತ್ಬಿಟ್ಟಿದ್ದೀನಿ. ಓಕೆ ಸ್ನೇಹಿತರೆ, ಇವತ್ತು ನಾವು ನಿಮಗೆ ಒಬ್ಬ ಖ್ಯಾತ ಚಿತ್ರಕಲಾ ಪರಿಣಿತನನ್ನ ಪರಿಚಯಿಸ್ತೀವಿ. ನೋಡ್ಬೋದು ಸುತ್ತಮುತ್ತಲು ಏನೇನು ಕಾಣಿಸ್ತಿದೆ, ಇದೆಲ್ಲ ಪೀಸ್ ಆಫ್ ಆರ್ಟ್ ವರ್ಕ್ಸು. ಒಂದೊಂದು ಕಲಾಕೃತಿಗಳನ್ನ ಮಾಡ್ಲಿಕ್ಕೆ ಕೂಡ ಗಂಟೆಗಳು, ದಿನಗಳು, ವರ್ಷಗಳೇ ಕಳೆದಿರುತ್ತೆ. ಒಂದ್ಸಲ ಕಣ್ ತುಂಬಿಕೊಳ್ಳಿ, ನಂತರ ಇದರೆಲ್ಲದರ ನಿರ್ಮಾತೃನ ನಾನು ತೋರಿಸ್ತೀನಿ. ನೋಡ್ಬೋದು, ಒಂದು ಗ್ಲಾಸ್ ಮೇಲೆ ಒಂದು ಪೇಂಟಿಂಗ್ ಮಾಡಿದ್ದಾರೆ, ಎಷ್ಟು ಅದ್ಭುತವಾಗಿದೆ ಅಂತ. ಬನ್ನಿ, ಆ ಆರ್ಟಿಸ್ಟ್ನ ನಾವು ಇವತ್ತು ಪರಿಚಯಿಸ್ತೀವಿ. ಹಲೋ ಸರ್, ನಮಸ್ತೆ. Your good name sir?
Namaste. My name is Mike Arnold.
So I am also designer by profession, but digitally.
And what's your name?
Yeah, it's Prasanna from India. Yeah yeah, very nice sir.
Oh, it's nice to meet you.
ಸ್ನೇಹಿತರೆ, ಸ್ಟೋರಿಲಿ ಒಂದು ಚಿಕ್ಕ ಟ್ವಿಸ್ಟು. ರೋಹನ್ ಈಗ ಆಲ್ರೆಡಿ ಕಾಯಿನ್ ಮ್ಯೂಸಿಯಮಿಗೆ ರೀಚ್ ಆಗಿದ್ದಾನೆ. ನಾನು ಅಲ್ಲೇ ಒಂದು ಕಡೆ ಲೆಫ್ಟ್ ತೊಗೊಂಡು ಸ್ಕ್ಯಾಮ್ ಆಗಿ ಕಳೆದೋಗ್ಬಿಟ್ಟಿದ್ದೀನಿ. ಬಟ್ ರೋಹನ್ ನನ್ನನ್ನು ಹುಡುಕ್ಬೇಕು ಅನ್ನೋದು ಒಂದು ಸೆನ್ಸ್ ಕೂಡ ಇಲ್ದಂಗೆ ನೋಡಿ ನನಗೆ ಎಷ್ಟು ಹೊಟ್ಟೆ ಉರ್ಸ್ಕೊಂಡು ಎಲ್ಲ ಎಕ್ಸ್ಪ್ಲೋರ್ ಮಾಡ್ಕೊಂಡು ಬಂದಿದ್ದಾನೆ. ಲಾಸ್ಟಿಗೆ ಹಂಗೆ ಹಿಂಗೆ ಮಾಡಿ ನಾನು ಕಾಯಿನ್ ಮ್ಯೂಸಿಯಮಿಗೆ ಎಂಟ್ರಿ ಆಗಬೇಕು, ಇವೊಂದು ಟಿಕೆಟು ಎಕ್ಸ್ಪ್ಲೋರಿಂಗ್ ಟೈಮು ಎರಡೂ ಮುಗಿಸ್ಕೊಂಡು ಆರಾಮಾಗಿ ಹೊರಗಡೆ ಬಂದಿದ್ದು ಆಗಿತ್ತು. ನೋಡಿ ಸ್ನೇಹಿತರೆ, ಬಿಸಿಲು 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 ಅಂತೀವಿ. ನೋಡಿ, ಇಲ್ಲೊಬ್ರು dubai ಶೇಖ್ ಕುತ್ಕೊಂಡಿದ್ದಾರೆ, ಎಷ್ಟು ಆರಾಮಾಗಿ ಕುತ್ಕೊಂಡಿದ್ದಾರೆ ಅಂತ. ಬಿಸಿಲು ಕಾಯಿಸ್ತಾ ಕೂತಿದ್ದಾರೆ. ಬಿಸಿಲು ರಣ ಬಿಸಿಲಿದೆ, ಆರಾಮಾಗಿ ಕುತ್ಕೊಂಡಿದ್ದಾರೆ. ಸ್ನೇಹಿತರೆ ನೋಡಿ, ಇಲ್ಲಿ ನಾವು ಎಮಿರೈತಿಸ್ದು ಕಲ್ಚರಲ್ ಒಂದು ಹೋಮ್ ತೋರಿಸ್ತೀವಿ. ಇದು ಅವ್ರ ಹಾಲು, ಗೆಸ್ಟ್ಗಳನ್ನ ಯಾವ ಥರ ಟ್ರೀಟ್ ಮಾಡ್ತಾರಲ್ವಾ ಅದನ್ನೆಲ್ಲ ಈ ಥರ ಮನೆ ಟೂರೆಲ್ಲ ಮಾಡಿಸ್ಬಿಟ್ಟು ನಮಗೆ ತೋರಿಸ್ತಾರೆ. ಆ ಮನೆಗಳು ಹೆಂಗಿತ್ತು, ರೂಮ್ಗಳು ಹೆಂಗಿತ್ತು, ಹಾಲ್ಗಳು ಹೆಂಗಿತ್ತು, ಪಡಸಾಲೆಗಳು ಹೆಂಗಿತ್ತು ಅಂತೆಲ್ಲ. ನೋಡಿ ಸ್ನೇಹಿತರೆ, ಇದು robot actually, racing boat actually, Al Fahidis boat, rowing face boat ಅಂತ. ಇದು ಹಲವಾರು ಲೈಕ್ ರೇಸ್ಗಳನ್ನ ಗೆದ್ದಿದೆಯಂತೆ. ನೋಡಿ ಬೋಟ್ಸ್ಗಳು ಹೇಗಿದೆ. ಆ್ಯಕ್ಚುಲಲ್ಲಿ ನೀರಲ್ಲಿ ಓಡಾಡೋಂಥ ಬೋಟ್ಗಳಿದು. ಈಗೆಲ್ಲ ಟೆಕ್ನಾಲಜಿ ಇಂಪ್ರೂವ್ ಆಗಿಬಿಟ್ಟು ಈ ಬೋಟ್ಗಳನ್ನೆಲ್ಲ ಇಲ್ಲಿಗೆ ತಗೊಂಬಂದು ಮ್ಯೂಸಿಯಮಲ್ಲಿ ಇಟ್ಬಿಟ್ಟಿದ್ದಾರೆ ಆ್ಯಕ್ಚುಲಿ. ಸೊ ಸ್ನೇಹಿತರೆ, Dubai ಹೆರಿಟೇಜ್ ಸಿಟಿ ನೋಡಾಯ್ತು. ತುಂಬಾ ಚೆನ್ನಾಗಿತ್ತು, ಹೊಟ್ಟೆ ತುಂಬ ಭೋಜನನೂ ಆಯ್ತು. ಈಗ ನಮ್ಮ ಪ್ರಯಾಣ ಎಲ್ಲಿಗೆ ರೋಹನ್?
ಗಟ್ಟಿ ಹಪ್ಳ ಕೊಟ್ಟು ನೋಡಣ್ಣ, ರಾಗಿ ಮುದ್ದೆ ಮುರಿದು ನೀನು ಬಾಯಿಗೆ ಕಣ್ಣ, ಪಕ್ಕದಲ್ಲಿ ಹಪ್ಳವ ಮುರಿದು ತಿನ್ನಣ್ಣ, ಮಗ್ಲಲ್ಲಿ ಉಪ್ಪಿನಕಾಯ ನೆನ್ಕೊಂಡು ನೋಡಣ್ಣ. ಜಗ್ಗಣ ಕಣ್ಣ ಕಣಕ ಜಗ್ಗಣ ಕಣ್ಣ, ಚಚ್ಚಡಗಣ್ಣ ಕಣಕ ಜಗ್ಗಣ ಕಣ್ಣ, ಜಗ್ಗಣ ಕಣ್ಣ ಕಣಕ ಜಗ್ಗಣ ಕಣ್ಣ, ಗಂಡು ಹೆಣ್ಣು ಎಲ್ಲಿ ಬದಿ ಕುಂತು ನೋಡಣ್ಣ. ಜಗ್ಗಣ ಕಣ್ಣ ಕಣಕ ಜಗ್ಗಣ ಕಣ್ಣ, ಜಗ್ಗಣ ಕಣ್ಣ ಕಣಕ ಜಗ್ಗಣ ಕಣ್ಣ ಜಗ್ಗಣ ಕಣ್ಣ.